ಕರ್ನಾಟಕದ ರಾಜ್ಯದ ರಾಜಕೀಯದ ಬಗ್ಗೆ ವಿಶೇಷತೆಯನ್ನು ತಿಳಿದುಕೊಳ್ಳೋಣ. ಈ ದಿನ ಮುಖ್ಯವಾಗಿ ನನಗನ್ಸಿದ್ದು ಅಂತಂದರೆ, ನಮ್ಮ ರಾಜಕಾರಣಿಗಳಲ್ಲಿ ನಮ್ಮ ಸಿ ಎಂ ಬದಲಾವಣೆ ಆಗ್ತಾರಾ ಇಲ್ವಾ ಮತ್ತು ಯಾರು ಆಗ್ತಾರೆ ಅನ್ನುವಂಥದ್ದು ಕುತೂಹಲದ ಬಗ್ಗೆ ನನ್ನ ಆತ್ಮೀಯರು ಕೇಳಿದ್ರು. ಅದಕ್ಕೆ ನಾನು ಸಂಪೂರ್ಣವಾಗಿ ಡೇಟ್ ಆಫ್ ಬರ್ತನ್ನು ತೆಗೆದುಕೊಂಡು ಅದರ ಮುಖಾಂತರದಿಂದ ಕ್ಯಾಲ್ಕುಲೇಷನ್ ಮಾಡಿ ಅದರ ಫಲಾಫಲಗಳು ಏನು ಅಂತಂದ್ಬಿಟ್ಟು ತಿಳಿದುಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಹದಿನೈದು ಐದು ಸಾವಿರದ ಒಂಬೈನೂರ ಅರವತ್ತೆರಡನೇ ಇಸ್ವಿನಲ್ಲಿ ಜನನ ಆದಂತಹ ನಮ್ಮ ಡಿ ಕೆ ಶಿವಕುಮಾರ್ ಅವರು. ಡಿ ಕೆ ಶಿವಕುಮಾರ್ ಅವರ ಬಗ್ಗೆ ನಾನು ಮುಖ್ಯವಾಗಿ ತಿಳ್ಕೋಬೇಕು ಅಂತಂದರೆ, ಅವರು ಸಿ ಎಂ ಆಗೋದಕ್ಕೆ ನೂರಕ್ಕೆ ನೂರು ಭಾಗದಷ್ಟು ಕೂಡ ಯೋಗ ಇದೆ. ಹೇಗೆ ಅಂತಂದರೆ, ಹಸ್ತ ನಕ್ಷತ್ರ ಯೋಗ ಫಲ ಮತ್ತು ಎರಡು ಸಾವಿರದ ಇಪ್ಪತ್ತಾರು ಡಿಸೆಂಬರ್ ಒಳಗಡೆಯಾಗಿ ಆಗಲೇಬೇಕಾದಂತಹ ಸೌಕರ್ಯಗಳು, ಸೌಲಭ್ಯಗಳು ಕೂಡ ಇದ್ದಾವೆ. ಅದೃಷ್ಟದ ಯೋಗ ಬಲ ಅನ್ನುವಂಥದ್ದು ಕೂಡ ಖಂಡಿತವಾಗಲೂ ಕೂಡ ಕಾಣಿಸ್ತಾ ಇದೆ. ಆದ ಕಾರಣದಿಂದ ಅವರ ವಯಸ್ಸಿಗೆ ತಕ್ಕಂತೆಯೇ, ಅಂದರೆ ಅರವತ್ತ್ಮೂರು ವಯಸ್ಸಿಗೆ ಏಂಜಲ್ಸ್ ಅನ್ನುವಂಥದ್ದು, ಅಂದರೆ ದೇವತೆಗಳು ಕೂಡ ಆಶೀರ್ವಾದ ಮಾಡುವಂತಹ ಯೋಗ ಬಲ ಇವಾಗಿದೆ. ಆದ ಕಾರಣದಿಂದ ಸಿ ಎಂ ಆಗುವಂತಹ ಯೋಗ ಬಲ ಖಂಡಿತವಾಗಲೂ ಕೂಡ ದಕ್ಕುತ್ತದೆ. ಅವರ ಸಂಕಲ್ಪದಂತೆ, ಅವರ ಇಷ್ಟದಂತೆಯೇ ಇಷ್ಟ ಸಿದ್ಧಿ ಆಗುತ್ತದೆ. ಶುಭವಾಗಲಿ.